ಒಂದು ವೇಳೆ ಯಾವುದೇ ರೋಗಿಯ ಜೀವನಶಕ್ತಿ ಸಮಾಪ್ತವಾದರೆ, ಅವನ ಆಯಸ್ಸು ಮುಗಿದು ಹೋದರೆ, ಒಂದು ವೇಳೆ ಅವನು ನಿಯಂತ್ರಣಕ್ಕೆ ಮೀರಿದ್ದರೆ, ಒಂದು ವೇಳೆ ಅವನು ಮೃತ್ಯುವಿನ ಸಮೀಪಕ್ಕೆ ಹೋಗಿದ್ದರೆ, ಆಗಲೂ ಕೂಡ ಅವನನ್ನು ನಾನು ಬಹಳ ಕಷ್ಟಕರ ರೋಗದಿಂದ ಮುಕ್ತಗೊಳಿಸುವೆನು ಹಾಗೂ ಅವನನ್ನು ಶತವರ್ಷ ಅಂದರೆ 100 ವರ್ಷಗಳು ಜೀವಿಸಲು ಬಲಸಂಪನ್ನನಾಗಿ ಮಾಡುವೆನು. ಭಾವಾರ್ಥದಲ್ಲೂ ಇವನು ಸರಿಯಾಗಿ ಬರೆದಿದ್ದಾನೆ. ಒಂದು ವೇಳೆ ರೋಗಿಯ ಜೀವನಶಕ್ತಿ ಸಮಾಪ್ತಿಯಾದರೆ, ಅಂದರೆ ಆಯಸ್ಸು ಮುಗಿದು ಹೋದರೆ, ಆಯಸ್ಸು ಮುಗಿಯುತ್ತಿದ್ದರೆ ಮತ್ತು ಅವನ ರೋಗ ನಿಯಂತ್ರಣದಿಂದ ಮೀರಿದ್ದರೆ, ಆಗಲೂ ಪರಮಾತ್ಮ ಅವನಿಗೆ ಈ ಕಷ್ಟಕರ ರೋಗದಿಂದ ಮುಕ್ತಗೊಳಿಸಿ ಶತವರ್ಷ ಅಂದರೆ 100 ವರ್ಷಗಳ ಜೀವನ ನೀಡಬಲ್ಲರು.